ಬೆಂಗಳೂರಿನ ಯಶವಂತಪುರ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರಾಜ್ಯದ ಈರುಳ್ಳಿ ಬೆಲೆ ಕುಸಿತ ಕಂಡಿದೆ. ಮಳೆಯಿಂದಾಗಿ ಹಾನಿಗೆ ಒಳಗಾಗಿರುವ ಈರುಳ್ಳಿ ಶನಿವಾರ ಯಶವಂತಪುರ APMC ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ 100 ರೂಪಾಯಿಯಂತೆ ಕೆಜಿ ಮಾರಾಟವಾಗಿದೆ. ರಾಜ್ಯದಲ್ಲಿ ಈರುಳ್ಳಿ ಗುಣಮಟ್ಟ ಕಳೆದುಕೊಂಡಿದೆ. ಹೀಗಾಗಿ ಹೋಲ್ಸೇಲ್ ವ್ಯಾಪಾರಿಗಳು ಮುಂಚೆ ಥರ ಮಹಾರಾಷ್ಟ್ರ ಈರುಳ್ಳಿ ಕಡೆ ಮುಖ ಮಾಡಿದ್ದಾರೆ. ಮಹಾರಾಷ್ಟ್ರದ ನಾಗಪುರ ಭಾಗದಿಂದ ಯಶವಂತಪುರ ಮಾರುಕಟ್ಟೆಗೆ ಪೂರೈಕೆ ಆಗಿರುವ ಉತ್ತಮ ಗುಣಮಟ್ಟ ಈರುಳ್ಳಿ ಪ್ರತಿ ಕ್ವಿಂಟಲಿಗೆ 1600 ರೂಪಾಯಿಂದ 1700 ರೂಪಾಯಿವರೆಗೆ ಖರೀದಿಯಾಗಿದೆ. ಚಳ್ಳಕೆರೆ, ಹೂವಿನಹಡಗಲಿ, ಚಿತ್ರದುರ್ಗ, ಉತ್ತರ ಕರ್ನಾಟಕ ಹೀಗೆ ವಿವಿಧ ಭಾಗಗಳಿಂದ ಯಶವಂತಪುರ ಮಾರುಕಟ್ಟೆಗೆ ಈರುಳ್ಳಿ ಪೂರೈಕೆಯಾಗಿದೆ. ಆದರೆ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಈರುಳ್ಳಿ ಗುಣಮಟ್ಟ ಕುಸಿತ ಕಂಡಿದೆ. ಶನಿವಾರ ಯಶವಂತಪುರ ಮಾರುಕಟ್ಟೆಗೆ 310 ಟ್ರಾಕ್ಟರ್ಗಳ ಮೂಲಕ ಈರುಳ್ಳಿ ಪೂರೈಕೆಯಾಗಿದೆ. 62,182 ಬ್ಯಾಗ್ ಬಂದಿದೆ. ಇದರಲ್ಲಿ ಶೇಕಡ ಮಹಾರಾಷ್ಟ್ರದಿಂದ 70% ಈರುಳ್ಳಿ ಪೂರೈಕೆಯಾದರೆ, ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ಶೇಕಡ 30% ಈರುಳ್ಳಿ ಪೂರೈಕೆಯಾಗಿದೆ. ನಮ್ಮ ರಾಜ್ಯದ ವಿಜಯಪುರ ಭಾಗದಿಂದ ಪೂರೈಕೆಯಾಗಿರುವ ಉತ್ತಮ ಗುಣಮಟ್ಟ ಈರುಳ್ಳಿ ಕ್ವಿಂಟಲಿಗೆ 800 ರೂಪಾಯಿಂದ 1000 ರೂಪಾಯಿವರೆಗೆ ಖರೀದಿಯಾಗಿದೆ. ಆದರೆ ಗುಣಮಟ್ಟ ಕಳೆದುಕೊಂಡಿರುವ ಈರುಳ್ಳಿ ಕ್ವಿಂಟಲಿಗೆ 200 ರೂಪಾಯಿಂದ ಮಾರಾಟವಾಗಿದೆ. ಮತ್ತೆ ಯಶವಂತಪುರಕ್ಕೆ ಬಂದಿದ್ದ ಮಹಾರಾಷ್ಟ್ರದ ಶೇಕಡ 70% ಈರುಳ್ಳಿ ಉತ್ತಮ ಗುಣಮಟ್ಟ ಈರುಳ್ಳಿ ಪ್ರತಿ ಕ್ವಿಂಟಲಿಗೆ 1600 ರೂಪಾಯಿಂದ 1700 ರೂಪಾಯಿವರೆಗೂ ಖರೀದಿಯಾಗಿದೆ. ದೊಡ್ಡ ಗಾತ್ರದ ಈರುಳ್ಳಿ ಪ್ರತಿ ಕ್ವಿಂಟಲಿಗೆ 1400 ರೂಪಾಯಿಂದ 1500 ರೂಪಾಯಿವರೆಗೂ ಖರೀದಿಯಾಗಿದೆ. ಮಧ್ಯಮ ಗಾತ್ರದ ಈರುಳ್ಳಿ 1000 ರೂಪಾಯಿಂದ 1100 ರೂಪಾಯಿವರೆಗೂ ಖರೀದಿಯಾಗಿದೆ. ಗುಣಮಟ್ಟ ಇಲ್ಲದ ಈರುಳ್ಳಿ ಪ್ರತಿ ಕ್ವಿಂಟಲಿಗೆ 500 ರೂಪಾಯಿವರೆಗೂ ಮಾರಾಟವಾಗಿದೆ. ಸ್ನೇಹಿತರೆ, ನಾವು ಈ ಚಾನಲ್ನಲ್ಲಿ ಡೈಲಿ ತರಕಾರಿಯ ಮಾರುಕಟ್ಟೆ ಬೆಲೆಯನ್ನು ಹೇಳುತ್ತೇವೆ. ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.